टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು Ranya gold smuggling case reveal ಆದ ಕತೆ ರೋಚಕವಾಗಿದೆ. ರನ್ಯಾ ಪತಿರಾಯನೇ ಸಚಿವರೊಬ್ಬರಿಗೆ ಮಾಹಿತಿ ನೀಡಿದ್ರಂತೆ. ಹಾಗಾದ್ರೆ ಮಾಣಿಕ್ಯನ ಬೆಡಗಿ ಚಿನ್ನದ ಗಣಿಗೆ ಇಳಿದಿದ್ದು ಹೇಗೆ? ಇನ್ನು ಈ ನಟಿಯನ್ನ ಗೋಲ್ಡ್ ಫ್ಯಾಕ್ಟರಿಗೆ ಕರೆದೊಯ್ದಿದ್ದು ಯಾರು? ಪೊಲೀಸ್ ವಾಹನಗಳ ಮೂಲಕ ಭದ್ರತೆ ನೀಡ್ತಿದ್ದಂಥ ಮಹಾನುಭಾವರು ಯಾರು? ಬನ್ನಿ ರಿಪೋರ್ಟ್ ನೋಡೋಣ.
ಗಂಡನ ಮಾತು ಕೇಳದ ಬಿಸ್ಕೆಟ್ ರಾಣಿ Dubai ನಿಂದ ತರ್ತಿದ್ಲು ಚಿನ್ನದ ಗಣಿ. ಮದುವೆ ನಂತರ Dubai ಗೆ ಓಡಾಟ, ಮಾಜಿ ಬಾಯ್ ಫ್ರೆಂಡ್ ಜೊತೆ ಚಿನ್ನದ ಕಳ್ಳಾಟ. ಚಿನ್ನದ ಮೇಲಿನ ಪ್ರೀತಿ, ಗಂಡನ ಮಾತಿಗೂ don't care. ಮಾಜಿ ಬಾಯ್ ಫ್ರೆಂಡ್ ಜೊತೆ ಸೇರಿ ಸ್ಮಗ್ಲಿಂಗ್. ಒಂದು ಹೆಣ್ಣು, ಕೋಟ್ಯಂತರ ರೂಪಾಯಿ ಮೌಲ್ಯದ ಹೊನ್ನು, ಎಕರೆಗಟ್ಟಲೆ ಜಮೀನಿನ ರಹಸ್ಯ ಒಂದೊಂದಾಗಿ ತೆರೆದುಕೊಳ್ತಿವೆ. Dubai ಗೆ ಹೋಗಿ ಬರ್ತಿದ್ದ ನಟಿ ಮೇಲೆ ದೆಹಲಿ ಅಧಿಕಾರಿಗಳು ಕಣ್ಣಿಟ್ಟಿದ್ರು, ಲಾಕ್ ಮಾಡಿದ್ರು ಅನ್ನೋದು ಗೊತ್ತಿದ್ದ ವಿಚಾರ. ಆದ್ರೆ ಅಧಿಕಾರಿಗಳಿಗೆ ಮಾಹಿತಿ ಹೋಗಿದ್ ಹೇಗೆ ಅನ್ನೋ ರೋಚಕ ಸತ್ಯ ಬಯಲಾಗಿದೆ. ಹೌದು, ಮದುವೆಯಾದ ಎರಡೇ ತಿಂಗಳಿಗೆ ರನ್ಯಾ Dubai ಗೆ ಓಡಾಟ ಶುರು ಮಾಡಿದ್ಲು. ಪದೇ ಪದೇ ರನ್ಯಾ Dubai ಟ್ರಿಪ್ ಪತಿಗೆ ಅನುಮಾನ ಬಂದು ಜಗಳವಾಗಿದೆ. ಈ ಜಗಳ ಡಿವೋರ್ಸ್ ಹಂತಕ್ಕೂ ತಲುಪಿದೆ. ಹೀಗಾಗಿ ಪತಿಯೇ ಸಚಿವರೊಬ್ಬರಿಗೆ ಮಾಹಿತಿ ರವಾನಿಸಿದ್ದಾರೆ ಎನ್ನಲಾಗಿದೆ. ಈ ಬಗ್ಗೆ ಪರಿಶೀಲಿಸುವಂತೆ ಡಿಆರ್ಐ ಅಧಿಕಾರಿಗಳಿಗೆ ಸಚಿವರು ಮಾಹಿತಿ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಅಲ್ಲದೆ ಜ್ಯುವೆಲರಿ ವ್ಯಾಪಾರಿಗಳು ಮಾಹಿತಿ ನೀಡಿರೋ ಅನುಮಾನವೂ ಇದೆ. ಈ ಮಾಹಿತಿ ಪಡೆದ ಡಿಆರ್ಐ ಅಧಿಕಾರಿಗಳು ರನ್ಯಾ ಮೇಲೆ ಕಣ್ಣಿಟ್ಟು ಲಾಕ್ ಮಾಡಿದ್ದಾರೆ. ಮದುವೆಯಾದ ತಿಂಗಳಿಗೆ ಗಂಡನ ಜೊತೆ ರನ್ಯಾ ಮನಸ್ತಾಪ. ವಿಷಯ ಏನು ಅಂದ್ರೆ, ರನ್ಯಾ ರಾವ್ ಹಾಗೂ ಜತಿನ್ ಹುಕ್ಕೇರಿ ದಾಂಪತ್ಯವು ಸರಿಯಾಗಿರ್ಲಿಲ್ವಂತೆ. ಹೀಗಂತ ಪತಿ ಜತಿನ್ ಹುಕ್ಕೇರಿ ಹೈಕೋರ್ಟ್ಗೆ ಸಲ್ಲಿಸಿರೋ ಅರ್ಜಿಯಲ್ಲಿ ಉಲ್ಲೇಖಿಸಿದ್ದಾರೆ. ಅಕ್ಟೋಬರ್ ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಬಾಸ್ಟಿನ್ ರೆಸ್ಟೋರೆಂಟ್ನಲ್ಲಿ ಇಬ್ಬರು ಮದುವೆ ಬ್ರೋಕರ್ ಮೂಲಕ ಭೇಟಿಯಾಗಿದ್ದಾರೆ. ಅಕ್ಟೋಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರನ್ಯಾ ಜತಿನ್ ಎಂಗೇಜ್ಮೆಂಟ್ ಆಗಿದೆ. ನವೆಂಬರ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಮದುವೆಯಾಗಿದೆ. ಬಳಿಕ ಲ್ಯಾವೆಲ್ಲೆ ರಸ್ತೆಯ ಅಪಾರ್ಟ್ಮೆಂಟ್ನಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಮದುವೆಯಾದ ಒಂದೇ ತಿಂಗಳಿಗೆ ರನ್ಯಾ ಜತಿನ್ ನಡುವೆ ಮನಸ್ತಾಪ ಶುರುವಾಗಿದ್ದು, ಸಂಬಂಧದಲ್ಲಿ ಪಾರದರ್ಶಕತೆ ಇಲ್ಲ, ಮಾತುಕತೆನೂ ಇರಲಿಲ್ಲ ಅಂತ ಅರ್ಜಿಯಲ್ಲಿ ಹೇಳಲಾಗಿದೆ. ಸಂಬಂಧಿಗಳು ಸಂಧಾನಕ್ಕೆ ಪದೇ ಪದೇ ಯತ್ನಿಸಿದ್ರೂ ಸಂಬಂಧ ಸರಿ ಹೋಗಿರ್ಲಿಲ್ಲ. ಬಂಧನ ಭೀತಿಯಲ್ಲಿದ್ದ ಪತಿ ಜತೀನ್ಗೆ high court relief. Ranya Rao arrest ಆದ್ಮೇಲೆ ಪತಿ ಜತೀನ್ ಹುಕ್ಕೇರಿಯನ್ನು ಡಿಆರ್ಐ ಅಧಿಕಾರಿಗಳು ವಿಚಾರಣೆ ನಡೆಸಿದ್ರು. ಇದರಿಂದ ಬಂಧನ ಭೀತಿಗೊಳಗಾಗಿದ್ದ ಜತೀನ್ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಜತೀನ್ ಹುಕ್ಕೇರಿ ಪರ ಹಿರಿಯ ವಕೀಲ ಪ್ರಭುಲಿಂಗ್ ನಾವದಗಿ ವಾದ ಮಂಡಿಸಿದ್ರು. ಪತ್ನಿಯ ಮೇಲಿನ ಆರೋಪಕ್ಕೂ ಜತೀನ್ಗೂ ಸಂಬಂಧವಿಲ್ಲ, ಮದುವೆಯಾದ ಒಂದೇ ತಿಂಗಳಿಗೆ ಇಬ್ಬರ ನಡುವೆ ಮನಸ್ತಾಪ ಇತ್ತು ಅಂತ ವಾದ ಮಾಡಿದ್ದಾರೆ. ಸದ್ಯ ಕೋರ್ಟ್ ಕಾನೂನು ಪ್ರಕ್ರಿಯೆ ಇಲ್ಲದೆ ಬಂಧಿಸುವಂತಿಲ್ಲ ಅಂತ ಆದೇಶ ನೀಡಿದೆ.
ಮಾಜಿ ಬಾಯ್ ಫ್ರೆಂಡ್ ತರುಣ್ ಸ್ಮಗ್ಲಿಂಗ್ನ ಕಿಂಗ್ ಪಿನ್. ಹೀಗೆ ಗಂಡನ ಜೊತೆ ಜಗಳವಾಡಿದ್ರು ಕ್ಯಾರೆ ಅನ್ನದ ರನ್ಯಾ ತನ್ನ ಮಾಜಿ ಬಾಯ್ ಫ್ರೆಂಡ್ ಆಗಿದ್ದ ತರುಣ್ ಜೊತೆ ಸೇರಿ ಚಿನ್ನ ಸಾಗಾಟಕ್ಕಿಳಿದಿದ್ಲು. Dubai ನಿಂದ ಬೆಂಗಳೂರಿಗೆ ಗೋಲ್ಡ್ ತರಿಸ್ತಾ ಇದ್ದದ್ದೇ ತರುಣ್ ಅನ್ನೋದು ಡಿಆರ್ಐ ತನಿಖೆಯಲ್ಲಿ ಗೊತ್ತಾಗಿದೆ. Bureau report, T V nine.